Hello everyone, welcome to my channel. ಈ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇರೋವಂಥ ಕಾನ್ಸೆಪ್ಟ್ ವಾಸ್ತವ ಸಂಖ್ಯೆಗಳು. ವಾಸ್ತವ ಸಂಖ್ಯೆಗಳು ಪಾಠದಲ್ಲಿ ಬರೋವಂಥ ಲೆಕ್ಕಗಳನ್ನ ನಾವು ಬಿಡಿಸ್ಬೇಕು ಅಂತ ಹೇಳಿದ್ರೆ ಈ ಪಾಠದಲ್ಲಿ ನಾವು ಕೆಲವೊಂದು ವಿಚಾರಗಳನ್ನ ತಿಳ್ಕೊಂಡಿರಬೇಕು. ಅದರಲ್ಲಿ ಅವಿಭಾಜ್ಯ ಸಂಖ್ಯೆಗಳು ಅಂದರೆ ಏನು ಅಂತ ಗೊತ್ತಿರಬೇಕು, ಸಂಯುಕ್ತ ಸಂಖ್ಯೆಗಳು ಅಂದರೆ ಏನು ಅಂತ ಗೊತ್ತಿರಬೇಕು. ಹಾಗೆ ಇದರಲ್ಲಿ ಬರೋವಂಥ ಒಂದು ಪ್ರಮೇಯ ಅಂಕಗಣಿತದ ಮೂಲ ಪ್ರಮೇಯದ ಬಗ್ಗೆ ತಿಳ್ಕೊಂಡಿರಬೇಕು. ಮಾಸಾಹ ಲಾಸಾಹ ದ ಲೆಕ್ಕಗಳನ್ನ ಮಾಡೋದನ್ನು ಕಲ್ತಿರಬೇಕು. ಹಾಗೆಯೇ ಇದರಲ್ಲಿ ಧನಪೂರ್ಣಾಂಕಗಳು ಮತ್ತು ಲಾಸಾಹ ಮಾಸಾಹಗಳ ನಡುವಿನ ಸಂಬಂಧವನ್ನು ತಿಳ್ಕೊಂಡಿರಬೇಕು. ಇದಕ್ಕೆ ಒಂದು ಸೂತ್ರವಾಗಿ ಯೂಸ್ ಮಾಡ್ಬೋದು ಇದನ್ನು ನಾವು. ಅಂದರೆ ಇದರಲ್ಲಿ ಲಾಸಾಹ ಗೊತ್ತಿದ್ದರೆ ಮಾಸಾಹನ ಈಸಿಯಾಗಿ ಕಂಡುಹಿಡ್ಕೋಬೋದು, ಅಥವಾ ಮಾಸಾಹ ಗೊತ್ತಿದ್ದರೆ ಲಾಸಾಹನ ಈಸಿಯಾಗಿ ಕಂಡುಹಿಡ್ಕೋಬೋದು. ಹೀಗೆ ಈ ವಿಚಾರಗಳನ್ನ ನಾವು ಈ ವಾಸ್ತವ ಸಂಖ್ಯೆಗಳಲ್ಲಿ ತಿಳ್ಕೊಂಡಿರ್ಬೇಕಾಗಿರುತ್ತೆ. ಒಂದೊಂದಾಗಿ ಅದ್ರ ಬಗ್ಗೆ ನೋಡ್ತಾ ಹೋಗೋಣ. ವಾಸ್ತವ ಸಂಖ್ಯೆಗಳಲ್ಲಿ ನಾವು ಲೆಕ್ಕಗಳನ್ನ ಬಿಡಿಸ್ಬೇಕು ಅಂತ ಹೇಳಿದ್ರೆ ಅದರಲ್ಲಿ ಕೆಲವೊಂದು ವಿಚಾರಗಳನ್ನು ತಿಳ್ಕೊಂಡಿರಬೇಕು ಅಂತ ಮೊದಲೇ ಹೇಳಿದೆ. ಹಾಗೆ ಒಂದೊಂದಾಗಿ ಅದ್ರ ಬಗ್ಗೆ ತಿಳ್ಕೊತಾ ಹೋಗೋಣ. ಮೊದಲನೇದಾಗಿ ಅವಿಭಾಜ್ಯ ಸಂಖ್ಯೆಗಳು. ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳಿದ್ರೆ ಒಂದು ಮತ್ತು ಅದೇ ಸಂಖ್ಯೆಯಿಂದ ಮಾತ್ರ ಭಾಗಿಸಲ್ಪಡುವ ಸಂಖ್ಯೆಗಳು. ಅಂದರೆ ಯಾವುದೇ ಒಂದು ಸಂಖ್ಯೆ ತಗೊಂಡ್ರೆ ಆ ಸಂಖ್ಯೆ ಅದೇ ಸಂಖ್ಯೆ ಒಂದರಿಂದ ಭಾಗಿಸಲ್ಪಡಬೇಕು ಮತ್ತು ಅದೇ ಸಂಖ್ಯೆಯಿಂದ ಮಾತ್ರ ಭಾಗಿಸಲ್ಪಡುವ ಸಂಖ್ಯೆ ಆಗಿರಬೇಕು. ಅದನ್ನು ನಾವು ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳ್ತೀವಿ. ಉದಾಹರಣೆಗೆ ಸಂಖ್ಯೆ 2, 2, 3, 5, 7 ಈ ಸಂಖ್ಯೆಗಳನ್ನ ನಾವು ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳ್ತೀವಿ. ಸಂಖ್ಯೆ 2ನ್ನು ತಗೊಂಡ್ರೆ 2ನ್ನ ಒಂದರಿಂದ ಭಾಗಿಸ್ಬೋದು. ಅಂದರೆ ಒಂದೊಂದು ಒಂದು, ಒಂದು ಎರಡಲಿ ಎರಡು, ಈ ಸಂಖ್ಯೆನ ಒಂದರಿಂದ ಭಾಗಿಸ್ಬೋದು. ಹಾಗೆಯೇ ಸಂಖ್ಯೆ 2ನ್ನು ಅದೇ ಸಂಖ್ಯೆ 2ರಿಂದ ಕೂಡ ಭಾಗಿಸ್ಬೋದು. 2 1 2, 2 1 2, ವಿಚ್ ಇದು ಈಕ್ವಲ್ ಟು 2, ಸಾರಿ 1 ಬರ್ತಾ ಇದೆ. ಅಂದರೆ ಅವಿಭಾಜ್ಯ ಸಂಖ್ಯೆಗಳು ಅಂತಂದರೆ ಯಾವುದೇ ಒಂದು ಸಂಖ್ಯೆಯನ್ನು ತಗೊಂಡ್ರೆ ಅದೇ ಸಂಖ್ಯೆಯಿಂದ ಮತ್ತು ಸಂಖ್ಯೆ 1ರಿಂದ ಮಾತ್ರ ಭಾಗಿಸಲ್ಪಡಬೇಕು. ಅಂಥ ಸಂಖ್ಯೆನ ನಾವು ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳ್ತೀವಿ. ಹಾಗೆ ಸಂಖ್ಯೆ 3ನ್ನು ತಗೊಂಡ್ರೆ ಆ ಸಂಖ್ಯೆ 3ನ್ನು 1ರಿಂದ ಭಾಗಿಸ್ಬೋದು. ಹಾಗೆಯೇ ಈ ಸಂಖ್ಯೆ 3ನ್ನು 3ರಿಂದ ಭಾಗಿಸ್ಬೋದು. ಈ ಎರಡೂ ಸಂಖ್ಯೆಗಳನ್ನ ಬಿಟ್ಟು ಮತ್ತೆ ಯಾವ ಸಂಖ್ಯೆಯಿಂದನೂ ಭಾಗಿಸೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಈ ರೀತಿ ಬರುವಂಥ ಸಂಖ್ಯೆಗಳನ್ನ ನಾವು ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳ್ತೀವಿ.
ನೆಕ್ಸ್ಟು ಸಂಯುಕ್ತ ಸಂಖ್ಯೆಗಳು. ಸಂಯುಕ್ತ ಸಂಖ್ಯೆಗಳು ಅಂತ ಹೇಳಿದ್ರೆ ಒಂದು ಮತ್ತು ಅದೇ ಸಂಖ್ಯೆಯನ್ನು ಹೊರತುಪಡಿಸಿ ಇತರ ಸಂಖ್ಯೆಗಳಿಂದ ಭಾಗಿಸಲ್ಪಡುವ ಸಂಖ್ಯೆಗಳು. ಅಂದರೆ ಸಂಯುಕ್ತ ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳಿದರೆ ಒಂದು ಮತ್ತು ಅದೇ ಸಂಖ್ಯೆಯಿಂದ ಭಾಗಿಸಲ್ಪಡುವ ಸಂಖ್ಯೆಗಳು ಅಂತ ಹೇಳಿದ್ವಿ. ಅದೇ ಸಂಯುಕ್ತ ಸಂಖ್ಯೆಗಳು ಅಂತ ಹೇಳಿದ್ರೆ ಒಂದು ಮತ್ತು ಅದೇ ಸಂಖ್ಯೆಯ ಜೊತೆಗೆ ಇತರ ಸಂಖ್ಯೆಗಳಿಂದನೂ ಭಾಗಿಸಲ್ಪಡುವಂಥ ಸಂಖ್ಯೆಗಳನ್ನ ನಾವು ಸಂಯುಕ್ತ ಸಂಖ್ಯೆಗಳು ಅಂತ ಹೇಳ್ತೀವಿ. ಉದಾಹರಣೆಗೆ ಸಂಖ್ಯೆ 4. ಈ ಸಂಖ್ಯೆ ತಗೊಂಡ್ರೆ ಈ ಸಂಖ್ಯೆನ ನಾವು ಒಂದರಿಂದ ಭಾಗಿಸ್ಬೋದು, ಹಾಗೆಯೇ ಸಂಖ್ಯೆ 4ನ್ನು ಎರಡರಿಂದನೂ ಭಾಗಿಸ್ಬೋದು. ಒಂದರಿಂದ ಅಂತ ಹೇಳಿದ್ರೆ ಒಂದೊಂದ್ಲಿ ಒಂದು, ಒಂದು ನಾಲ್ಕಲಿ ನಾಲ್ಕು ಅಂತ ಹೇಳ್ಬೋದು. ಎರಡರಿಂದ ಭಾಗಿಸ್ಬೋದು. ಹೇಗೆ ಅಂದರೆ ಎರಡು ಒಂದ್ಲಿ ಎರಡು, ಎರಡೆರಡಲಿ ನಾಲ್ಕು, ಸಂಖ್ಯೆ ಎರಡರಿಂದನೂ ಕೂಡ ಭಾಗ ಆಗುತ್ತೆ. ಹಾಗೆ ಸಂಖ್ಯೆ 4, 4 ಡಿವೈಡೆಡ್ ಬೈ 4, ನಾಲ್ಕು ಒಂದ್ಲಿ ನಾಲ್ಕು, ನಾಲ್ಕು ಒಂದ್ಲಿ ನಾಲ್ಕು. ಅಂದರೆ ಸಂಖ್ಯೆ 4 ಒಂದರಿಂದನೂ ಭಾಗ ಆಗ್ತಾಯಿದೆ, ಹಾಗೆ ಎರಡರಿಂದನೂ ಭಾಗ ಆಗ್ತಾಯಿದೆ, ಹಾಗೆ ಸಂಖ್ಯೆ 4ರಿಂದನೂ ಭಾಗ ಆಗ್ತಾಯಿದೆ. ಅಂದರೆ ಒಂದು ಮತ್ತು ಅದೇ ಸಂಖ್ಯೆಯ ಜೊತೆಗೆ ಬೇರೆ ಸಂಖ್ಯೆಯಿಂದನೂ ಕೂಡ ಭಾಗ ಆಗ್ತಾಯಿದೆ. ಈ ರೀತಿಯ ಸಂಖ್ಯೆಗಳನ್ನ ನಾವು ಸಂಯುಕ್ತ ಸಂಖ್ಯೆಗಳು ಅಂತ ಹೇಳ್ತೀವಿ. ಹಾಗೆ ಉದಾಹರಣೆಗೆ ಮತ್ತೊಂದು ಸಂಖ್ಯೆ ತಗೊಳ್ಳೋದಾದರೆ ಸಂಖ್ಯೆ 6. ಸಂಖ್ಯೆ 6ನ್ನು ನಾವು ಒಂದರಿಂದನೂ ಭಾಗಿಸ್ಬೋದು, ಹಾಗೆಯೇ ಸಂಖ್ಯೆ ಎರಡರಿಂದ ಭಾಗಿಸ್ಬೋದು, ಹಾಗೆ ಮೂರಿಂದ ಭಾಗಿಸ್ಬೋದು ಮತ್ತು ಆ ಸಂಖ್ಯೆ 6ರಿಂದನೂ ಭಾಗಿಸ್ಬೋದು ಅಂತ ಹೇಳಿದರೆ ಈ ಸಂಖ್ಯೆ 6 ಏನಾಗ್ತಾಯಿದೆ ಅಂದರೆ ಒಂದರಿಂದ ಭಾಗ ಆಗ್ತಾಯಿದೆ, ಎರಡರಿಂದ ಭಾಗ ಆಗ್ತಾಯಿದೆ, ಮೂರರಿಂದ ಭಾಗ ಆಗ್ತಾಯಿದೆ, ಹಾಗೆ ಸಂಖ್ಯೆ 6ರಿಂದನೂ ಭಾಗ ಆಗ್ತಾಯಿದೆ. ಅಂದರೆ ಈ ಸಂಖ್ಯೆ ಒಂದು ಮತ್ತು ಅದೇ ಸಂಖ್ಯೆಯಿಂದ ಭಾಗ ಆಗೋದ್ರ ಜೊತೆಗೆ ಬೇರೆ ಸಂಖ್ಯೆಗಳಿಂದನೂ ಕೂಡ ಭಾಗ ಆಗ್ತಾಯಿದೆ. ಇಂಥ ಸಂಖ್ಯೆಗಳನ್ನ ನಾವು ಸಂಯುಕ್ತ ಸಂಖ್ಯೆಗಳು ಅಂತ ಹೇಳ್ತೀವಿ. ಅಂದರೆ ಒಂದು ಮತ್ತು ಅದೇ ಸಂಖ್ಯೆಯನ್ನು ಹೊರತುಪಡಿಸಿ ಇತರ ಸಂಖ್ಯೆಗಳಿಂದನೂ ಭಾಗಿಸಲ್ಪಡುವ ಸಂಖ್ಯೆಗಳನ್ನ ನಾವು ಸಂಯುಕ್ತ ಸಂಖ್ಯೆಗಳು ಅಂತ ಹೇಳ್ತೀವಿ. ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳಿದ್ರೆ ಒಂದು ಮತ್ತು ಅದೇ ಸಂಖ್ಯೆಯಿಂದ ಮಾತ್ರ ಭಾಗಿಸಲ್ಪಡುವ ಸಂಖ್ಯೆಗಳನ್ನ ನಾವು ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳ್ತೀವಿ. ಹಾಗೆ ಇದರಲ್ಲಿ ಮುಖ್ಯವಾಗಿ ಎರಡು ವಿಚಾರಗಳನ್ನ ತಿಳ್ಕೋಬೇಕು ಅಂತ ಹೇಳಿದ್ರೆ, ಅತ್ಯಂತ ಚಿಕ್ಕ ಸಂಖ್ಯೆಯನ್ನು ನಾವು ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಯಾವುದು ಅಂತ ಹೇಳಿದ್ರೆ 2 ಅಂತ ಹೇಳ್ಬೋದು. ಹಾಗೆ ಅತ್ಯಂತ ಚಿಕ್ಕ ಸಂಯುಕ್ತ ಸಂಖ್ಯೆ ಯಾವುದು ಅಂತ ಹೇಳಿದ್ರೆ 4 ಅಂತ ಹೇಳ್ಬೋದು. ಹೇಗೆ ಅಂತ ಹೇಳಿದ್ರೆ ಅವಿಭಾಜ್ಯ ಸಂಖ್ಯೆಗಳು ಅಂತ ತಗೊಂಡ್ರೆ 2, 3, 5 ಈ ಸಂಖ್ಯೆಗಳನ್ನ ನಾವು ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳ್ತೀವಿ. ಹಾಗೆ ಸಂಯುಕ್ತ ಸಂಖ್ಯೆಗಳು ಅಂತ ಹೇಳಿದ್ರೆ 4, 6, 8 ಈ ಸಂಖ್ಯೆಗಳನ್ನ ನಾವು ಸಂಯುಕ್ತ ಸಂಖ್ಯೆಗಳು ಅಂತ ಹೇಳ್ತೀವಿ. ಇದರಲ್ಲಿ ಚಿಕ್ಕ ಸಂಖ್ಯೆ ಯಾವುದು? ಇದು ಅವಿಭಾಜ್ಯ ಸಂಖ್ಯೆಗಳಾಗಿರೋದ್ರಿಂದ ಇದರಲ್ಲಿ ಚಿಕ್ಕ ಸಂಖ್ಯೆನ ನಾವು 2 ಅಂತ ಹೇಳ್ಬೋದು. ಇದು ಸಂಯುಕ್ತ ಸಂಖ್ಯೆಗಳು ಆಗಿರೋದ್ರಿಂದ ಇದರಲ್ಲಿ ಬರುವಂಥ ಚಿಕ್ಕ ಸಂಖ್ಯೆ 4 ಅಂತ ಹೇಳ್ಬೋದು. ನೆಕ್ಸ್ಟ್ ಅಂಕಗಣಿತದ ಮೂಲ ಪ್ರಮೇಯ. ಅಂಕಗಣಿತದ ಮೂಲ ಪ್ರಮೇಯ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಮತ್ತು ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನಗಳ ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರುತ್ತದೆ ಅಂತ ಹೇಳ್ತಾ ಇದೆ. ಉದಾಹರಣೆ ಮೂಲಕ ಅಂಕಗಣಿತದ ಮೂಲ ಪ್ರಮೇಯನ ತಿಳ್ಕೊಳ್ಳೋಣ. ಉದಾಹರಣೆಗೆ ನಾನು ಸಂಖ್ಯೆ 96ನ್ನು ತಗೋತೀನಿ. ಸಂಖ್ಯೆ 96ನ್ನು ತಗೊಂಡಾಗ ಇದನ್ನು ಅವಿಭಾಜ್ಯ ಸಂಖ್ಯೆಗಳಿಂದ ಅಪವರ್ತನ ಮಾಡ್ತಾ ಹೋದರೆ, ಅಂದರೆ ಇದನ್ನು 2ರಿಂದ ಅಪವರ್ತಿಸ್ಬೋದು. ಅಂದರೆ 2 4 8, 2 8 16, 2 2 4, 2 4 8, 2 1 2, 2 2 4, 2 6 12, 2 3 6, ಹಾಗೆಯೇ 3 1 3. ಅಂದರೆ ಸಂಖ್ಯೆ 96ನ್ನು ನಾವು 2ರ ಘಾತ 1 2 3 1 2 3 4 5, 2ರ ಘಾತ 5 ಇಂಟು 3ರ ಘಾತ 1 ಅಂತ ಬರಿಬೋದು. ಈ ಅಂಕಗಣಿತದ ಮೂಲ ಪ್ರಮೇಯ ಏನು ಹೇಳ್ತಾ ಇದೆ ಅಂತ ಹೇಳಿದ್ರೆ, ಸಂಯುಕ್ತ ಸಂಖ್ಯೆಯನ್ನು, ಅಂದರೆ ಇದು ಸಂಯುಕ್ತ 96 ಸಂಯುಕ್ತ ಸಂಖ್ಯೆಯಾಗಿದೆ. ಇದು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿದೆ. ಇದೆಲ್ಲ ಸಂಖ್ಯೆಗಳು ನಾವು ಅವಿಭಾಜ್ಯ ಸಂಖ್ಯೆಗಳನ್ನ ತಗೊಂಡಿದ್ದೀವಿ. ಈ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧ ಸಂಯುಕ್ತ ಸಂಖ್ಯೆಯಾಗಿದೆ. ಅಂದರೆ ಈ ಸಂಯುಕ್ತ ಸಂಖ್ಯೆಯನ್ನು ನಾವು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸ್ಬೋದು ಅಂತ. ಮತ್ತು ಇದು ಘಾತಾಂಕಗಳು ಏನು ಬಂದಿದೆ ಇದು ಕೂಡ ಅನನ್ಯವಾಗಿರುತ್ತೆ ಅಂತ ಹೇಳ್ಬೋದು. ಅಂದರೆ ಅಂಕಗಣಿತದ ಮೂಲ ಪ್ರಮೇಯದ ಪ್ರಕಾರ ಯಾವುದೇ ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸ್ಬೋದು ಅಂತ ಹೇಳ್ತಾ ಇದೆ. ಮುಂದೆ ಮ.ಸಾ.ಅ. ಮ.ಸಾ.ಅ ಅಂತ ಹೇಳಿದ್ರೆ ದತ್ತ ಸಂಖ್ಯೆಗಳಲ್ಲಿ ಅತ್ಯಂತ ಕಡಿಮೆ ಘಾತವನ್ನು ಹೊಂದಿರುವ ಪ್ರತಿ ಸಾಮಾನ್ಯ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ. ಇದನ್ನು ಉದಾಹರಣೆ ಮೂಲಕ ತಿಳ್ಕೊತಾ ಹೋಗೋಣ. ಉದಾಹರಣೆಗೆ 6 ಮತ್ತು ಸಂಖ್ಯೆ 6 ಮತ್ತು 20ರ ಮ.ಸಾ.ಅ ಎಷ್ಟು ಅಂತ ಕಂಡುಹಿಡಿಯೋಣ.
6 ಮತ್ತು 20ರ ಮ.ಸಾ.ಅ ಎಷ್ಟು ಅಂತ ಕಂಡುಹಿಡಿಯೋಣ. ಸಂಖ್ಯೆ 6 ಅಂತ ತಗೊಂಡ್ರೆ ಇದನ್ನು ಅವಿಭಾಜ್ಯ ಸಂಖ್ಯೆಗಳಿಂದ ಅಪವರ್ತನ ಮಾಡ್ತಾ ಹೋಗಬೇಕು. 2 ಮೂರ್ಲಿ 6. ಸಂಖ್ಯೆ 6ನ್ನು ನಾವು 2 ಇಂಟು 3 ಅಂತ ಬರಿಬೋದು. 2ರ ಘಾತ 1, 3ರ ಘಾತ 1. ಹಾಗೆಯೇ ಸಂಖ್ಯೆ 20. ಸಂಖ್ಯೆ 20 ಅಂತ ತಗೊಂಡ್ರೆ 2 ಹತ್ಲಿ 20, 2 ಐದ್ಲಿ 10, 5 ಒಂದ್ಲಿ 5. ಸಂಖ್ಯೆ 20ನ್ನು ನಾವು ಸಂಖ್ಯೆ 20 is equal to 2ರ ಘಾತ 2 ಇಂಟು 5ರ ಘಾತ 1 ಅಂತ ಬರ್ಕೋಬೋದು. ಅಂದರೆ ಮ.ಸಾ.ಅ ಅಂತ ಬಂದಾಗ ಇದರಲ್ಲಿ ನಾವು ಎರಡು ಸಂಯುಕ್ತ ಸಂಖ್ಯೆಗಳನ್ನ ತಗೊಂಡಿದ್ದೀವಿ. ಈ ಸಂಯುಕ್ತ ಸಂಖ್ಯೆಗಳೇನಾಗಿದೆ, ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವೂ ಆಗಿದೆ. ಈ ಸಂಯುಕ್ತ ಸಂಖ್ಯೆ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಆಗಿದೆ. ಜೊತೆಗೆ ಅತ್ಯಂತ ಕಡಿಮೆ ಘಾತವನ್ನು ಹೊಂದಿರುವ ಪ್ರತಿ ಸಾಮಾನ್ಯ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಅಂತ ಹೇಳಿದ್ರೆ ನಾವಿವಾಗ ಮ.ಸಾ.ಅ ಈ ಎರಡೂ ಸಂಖ್ಯೆಗಳಿಗೆ ನಾವು ಮಾಸಾಹನ ನಾವು ಕಂಡುಹಿಡಿತೀವಿ ಅಂತ ಹೇಳಿದ್ರೆ 6 ಮತ್ತು 20ರ ಮ.ಸಾ.ಅ ಈ ಎರಡೂ ಸಂಖ್ಯೆಗಳಲ್ಲಿ ಅತ್ಯಂತ ಕಡಿಮೆ ಘಾತವನ್ನು ಹೊಂದಿರುವ ಪ್ರತಿ ಸಾಮಾನ್ಯ ಅವಿಭಾಜ್ಯ ಅಪವರ್ತನ, ಸಾಮಾನ್ಯ ಅವಿಭಾಜ್ಯ ಅಪವರ್ತನ ಅಂತ ಹೇಳಿದ್ರೆ ಈ ಎರಡೂ ಸಂಖ್ಯೆಗಳಲ್ಲಿ ಸಾಮಾನ್ಯವಾಗಿ ಬಂದಿರುವಂಥ ಸಂಖ್ಯೆನ ತಗೋಬೇಕು. ಈ ಎರಡೂ ಸಂಯುಕ್ತ ಸಂಖ್ಯೆಗಳಲ್ಲಿ ಗುಣಲಬ್ಧವು ಅವಿಭಾಜ್ಯ ಸಂಖ್ಯೆಯ ಗುಣಲಬ್ಧ ಏನಾಗಿದೆ, ಎರಡರಲ್ಲೂ ಎರಡು ಮಾತ್ರ ಬಂದಿದೆ, ಎರಡರಲ್ಲೂ ಸಾಮಾನ್ಯ ಸಂಖ್ಯೆ ಎರಡಾಗಿದೆ. ಮತ್ತು ಇದರಲ್ಲಿ ಏನಂತ ಹೇಳಿದ್ದಾರೆ ಅಂದರೆ ಅತ್ಯಂತ ಕಡಿಮೆ ಘಾತ ಯಾವುದರಲ್ಲಿದೆ ಅಂತ ನೋಡಬೇಕು. ಇದರಲ್ಲಿ ಸಂಖ್ಯೆ 2ಕ್ಕೆ 1 ಇದೆ, ಇಲ್ಲಿ 2ಕ್ಕೆ 2 ಇದೆ. ಸೊ ಇದರಲ್ಲಿ ಏನು ಕೇಳಿದರೆ ಕಡಿಮೆ ಘಾತ ಅಂತ ಹೇಳಿರೋದ್ರಿಂದ ಕಡಿಮೆ ಘಾತ ಒಂದಾಗುತ್ತೆ. ಸೊ ಮ.ಸಾ.ಅ 6 ಮತ್ತು 20ರ ಮ.ಸಾ.ಅ 2 ಆಗುತ್ತೆ. 2ರ ಘಾತ 1, 2ರ ಘಾತ 1 ಅಂತ ಅಂದರೆ 2 ಆಗಿರುತ್ತೆ. ಅಂದರೆ ಮ.ಸಾ.ಅ ಅಂತ ಹೇಳಿದರೆ ಕೊಟ್ಟಿರುವ ಎರಡು ಸಂಖ್ಯೆಗಳಲ್ಲಿ ಅತ್ಯಂತ ಕಡಿಮೆ ಘಾತವನ್ನು ಹೊಂದಿರುವ ಪ್ರತಿ ಸಾಮಾನ್ಯ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಆಗಿರುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟು ಲಾಸಾಹದ ಬಗ್ಗೆ ತಿಳ್ಕೊತಾ ಹೋಗೋಣ. ಲಾಸಾಹ ಅಂತ ಹೇಳಿದ್ರೆ ದತ್ತ ಸಂಖ್ಯೆಗಳಲ್ಲಿ ಅತ್ಯಂತ ಹೆಚ್ಚು ಘಾತವನ್ನು, ಮಾಸಾಹದಲ್ಲಿ ಕಡಿಮೆ ಘಾತವನ್ನು ಮತ್ತು ಪ್ರತಿ ಸಾಮಾನ್ಯ ಅವಿಭಾಜ್ಯ ಸಂಖ್ಯೆನ ತಗೋತಾ ಇದ್ವಿ. ಆದರೆ ಇದರಲ್ಲಿ ಹೆಚ್ಚು ಘಾತವನ್ನು ಹೊಂದಿರುವ ಪ್ರತಿ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಅಂದರೆ ಪ್ರತಿ ಅವಿಭಾಜ್ಯ ಅಪವರ್ತನಗಳ ಅಂದರೆ ಬರುವಂಥ ಎಲ್ಲ ಅವಿಭಾಜ್ಯ ಸಂಖ್ಯೆಗಳನ್ನ ತಗೋತೀವಿ. ಹಾಗೆಯೇ ಅದರಲ್ಲಿ ಹೆಚ್ಚು ಘಾತವನ್ನು ಹೊಂದಿರೋ ಅಂಥದ್ದನ್ನು ನಾವು ತಗೋತೀವಿ. ಉದಾಹರಣೆ ಹೇಳಬೇಕು ಅಂತಂದರೆ 6 ಮತ್ತು ಸಂಖ್ಯೆ 6 ಮತ್ತು 20ರ ಅಲ್ಲ, 6 ಮತ್ತು 20ರ ಲಾಸಹನ ನಾವು ಕಂಡುಹಿಡಿಬೇಕು ಅಂತ ಹೇಳಿದ್ರೆ ಸಂಖ್ಯೆ 6 ಅಂದರೆ 2 ಮೂರ್ಲಿ 6 ಆಗುತ್ತೆ. 20 ಅಂತ ಹೇಳಿದ್ರೆ 2 ಹತ್ತಲಿ 20, 2 ಐದ್ಲಿ 10, 5 ಒಂದ್ಲಿ 5. ಸಂಖ್ಯೆ 6ನ್ನು ನಾವು ಈಗ ಏನಂತ ಬರಿಬೋದು ಅಂದರೆ 2ರ ಘಾತ 1 ಇಂಟು 3ರ ಘಾತ 1. ಸಂಖ್ಯೆ 20ನ್ನು ನಾವು 2ರ ಘಾತ 2 ಇಂಟು 5ರ ಘಾತ 1 ಅಂತ ಬರಿಬೋದು. ಇವಾಗ ಲಾಸಾಹ ಬರಿಬೇಕು. ಈ ಎರಡು ಸಂಖ್ಯೆಗಳ ಲಾಸಾಹ ಅಂದರೆ 6 ಮತ್ತು 20ರ ಲಾಸಾಹ ಬರಿಬೇಕು ಅಂತ ಹೇಳಿದ್ರೆ ಈ ವ್ಯಾಖ್ಯಾನ ಏನು ಹೇಳುತ್ತೆ ಅಂತ ಹೇಳಿದ್ರೆ ಪ್ರತಿ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ. ಅಂದರೆ ಪ್ರತಿ ಅವಿಭಾಜ್ಯ ಅಪವರ್ತನಗಳು ಅಂದರೆ ಇಲ್ಲಿ ಎರಡಿದೆ, ಇಲ್ಲೂ ಎರಡಿದೆ, ಇಲ್ಲೂ ಎರಡಿದೆ, ಅದಕ್ಕೆ ಒಂದು ಸಲ 2 ಅಂತ ಬರ್ಕೊಳ್ಳೋಣ. ಇಂಟು ಇಲ್ಲಿ 3 ಇದೆ, ಅದಕ್ಕೆ 3 ಬರ್ಕೊಳ್ಳೋಣ. 5 ಇದೆ, 5ನ್ನು ಬರ್ಕೊಳ್ಳೋಣ. ಇವಾಗ ಏನಂತ ಹೇಳಿದ್ರೆ ಇದರಲ್ಲಿ ಹೆಚ್ಚು ಘಾತವನ್ನು ಹೊಂದಿರುವ ಪ್ರತಿ ಅವಿಭಾಜ್ಯ ಅಪವರ್ತನಗಳ ಹೆಚ್ಚು ಘಾತವನ್ನು ಹೊಂದಿರುವ ಅಂತ ಬಂದಿರೋದ್ರಿಂದ ಈ ಎರಡೂ ಸಂಖ್ಯೆಗಳನ್ನ ನೋಡಿದ್ರೆ ಇದರಲ್ಲಿ ಹೆಚ್ಚು ಘಾತ ಬಂದಿರೋದು ಎರಡಾಗಿದೆ. ಅದಕ್ಕೆ ನಾವು ಇದನ್ನು 2ರ ಘಾತ 2 ಅಂತ ಬರ್ಕೋಬೇಕು. ಇಲ್ಲಿ 3ರ ಘಾತ 1 ಒಂದೇ ಸಂಖ್ಯೆ ಬಂದಿರೋದ್ರಿಂದ ಅದನ್ನು 3ರ ಘಾತ 1 ಅಂತ ಬರ್ಕೊಳ್ಳೋಣ. 5 ಹಾಗೆ ಬಂದಿರೋದ್ರಿಂದ 5ರ ಘಾತ 1 ಅಂತ ಬರ್ಕೊಳ್ಳೋಣ. 2ರ ಘಾತ 2 ಇಂಟು 3 ಇಂಟು 5 ಅಂತ ಹೇಳಿದ್ರೆ ಇದನ್ನು 60 ಅಂತ ಬರಿಬೋದು. ಅಂದರೆ ಈ ಸಂಖ್ಯೆಗಳ ಗುಣಲಬ್ಧ ಏನಾಗಿದೆ ಅಂತ ಹೇಳಿದ್ರೆ 60 ಆಗಿದೆ. ಸೊ 6 ಮತ್ತು 20ರ ಲಾಸಾಹ 60 ಆಗಿದೆ. ನಂತರ ಮುಂದಿನ ವಿಚಾರ ಏನಂತ ಹೇಳಿದ್ರೆ ಧನಪೂರ್ಣಾಂಕಗಳು ಮತ್ತು ಅವುಗಳ ಮಾಸಾಹ ಮತ್ತು ಲಾಸಾಹಗಳ ನಡುವಿನ ಸಂಬಂಧ. ಅಂದರೆ ಯಾವುದೇ ಎರಡು ಧನಪೂರ್ಣಾಂಕಗಳು ಮತ್ತು ಲಾಸಾಹ ಮತ್ತು ಮಾಸಾಹಗಳನ್ನು ಕೊಟ್ಟಿದ್ರೆ ಅದರ ನಡುವಿನ ಸಂಬಂಧ ಏನಿದೆ ಅಂತ ಹೇಳಿದ್ರೆ ಕೊಟ್ಟಿರುವ ಎರಡು ಧನಪೂರ್ಣಾಂಕಗಳು ಮತ್ತು ಲಾಸಾಹ is equal to ಮಾಸಾಹ ಇಂಟು ಲಾಸಾಹ ಆಗಿರುತ್ತೆ. ಈ ಸಂಖ್ಯೆ ಇದನ್ನು ಸೂತ್ರವಾಗಿ ಬಳಸ್ಕೋಬೋದು. ಇದನ್ನು ಬಳಸ್ಕೊಂಡು ನಾವು ಕೊಟ್ಟಿರುವ ಸಂಖ್ಯೆಯಲ್ಲಿ ಮಾಸಾಹ ಕೊಟ್ಟಿದ್ದರೆ ಲಾಸಾಹನ ಸುಲಭವಾಗಿ ಕಂಡುಹಿಡ್ಕೋಬೋದು. ಅವರು ಏನಾದರೂ ಲಾಸಾಹ ಕೊಟ್ಟಿದ್ದರೆ ಮಾಸಾಹನ ಈಸಿಯಾಗಿ ನಾವು ಫೈಂಡ್ ಔಟ್ ಮಾಡ್ಕೋಬೋದು. ಈ ಒಂದು ಉದಾಹರಣೆ ಮೂಲಕ ಆ ಸೂತ್ರನ ಹೇಗೆ ಬಳಸ್ಕೊಳ್ಳೋದು ಅಂತ ನೋಡೋಣ. ಸಂಖ್ಯೆ 28 ಮತ್ತು 72ರ ಮಾಸಾಹ 4 ಆದರೆ ಲಾಸಾಹವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅಂದರೆ ಆ ಎರಡು ಸಂಖ್ಯೆಗಳು ಯಾವುದಾಗಿರುತ್ತೆ? ಇಲ್ಲಿ ಎ ಅಂದರೆ 28 ಅಂತ ತಗೊಳ್ಳೋಣ, ಬಿ ಅಂತ ಹೇಳಿದ್ರೆ 72 ಅಂತ ತಗೊಳ್ಳೋಣ. ಮತ್ತು ಇನ್ನೂ ಒಂದು ಏನು ಸಂಖ್ಯೆ ಕೊಟ್ಟಿದ್ದಾರೆ ಅಂದರೆ ಮಾಸಾಹ ಕೊಟ್ಟಿದ್ದಾರೆ. ಮಾಸಾಹ ಕೊಟ್ಟಿದ್ದಾರೆ 4. ನಾವು ಲಾಸಾಹವನ್ನು ಕಂಡುಹಿಡಬೇಕು.
ನಮಗೆ ಗೊತ್ತಿರುವಂಥ ಸೂತ್ರ ಏನು ಅಂತ ಹೇಳಿದ್ರೆ A into B is equal to ಲಾಸಾಹ into ಮಾಸಾಹ. ಈ ಎ ಅಂದರೆ ಸಂಖ್ಯೆ 28 ಆಗಿದೆ, ಬಿ ಅಂದರೆ 72 ಆಗಿದೆ. ಲಾಸಾಹವನ್ನು ಕಂಡುಹಿಡಿಬೇಕು. ಮಾಸಾಹ 4 ಅವರೇ ಕೊಟ್ಟಿದ್ದಾರೆ. ಇವಾಗ ನಾವು ಸುಲಭವಾಗಿ ಈ ಲೆಕ್ಕನ ಬಿಡಿಸ್ತಾ ಹೋಗ್ಬೋದು, ಲಾಸಾಹವನ್ನು ಸುಲಭವಾಗಿ ಕಂಡುಹಿಡ್ಕೋಬೋದು. 28 ಇಂಟು 72ನ ಹಾಗೆ ಬರ್ಕೋತಾ ಇದ್ದೀನಿ. ಈ 4ನ್ನು ನಾವು ಓರೆ ಗುಣಾಕಾರ ಮಾಡಿಕೊಂಡ್ರೆ ಡಿವೈಡೆಡ್ ಬೈ 4 ಬರುತ್ತೆ. ಇದು is equal to ಲಾಸಾಹ ಅಂತ ಬರೆಯೋಣ. ಆ ನಾಲ್ಕೊಂದು ನಾಲ್ಕು, ನಾಲ್ಕು ಏಳು 28 ಆಗುತ್ತೆ. ಆವಾಗ 7 ಇಂಟು 72 is equal to ಲಾಸಾಹ ಆಗುತ್ತೆ. 7 ಇಂಟು 22, 7 ಇಂಟು 72 ಅಂತ ಹೇಳಿದ್ರೆ 504 ಆಗುತ್ತೆ. ಅಂದರೆ ಇದು 28 ಮತ್ತು 72ರ ಲಾಸಾಹ ಆಗಿರುತ್ತೆ. ಅಂದರೆ ಅವರು ಮಾಸಾಹ ಕೊಟ್ಟಿರುವಾಗ ಲಾಸಾಹನ ನಾವು ಈ ಸೂತ್ರವನ್ನು ಬಳಸ್ಕೊಂಡು ಈಸಿಯಾಗಿ ಲಾಸಾಹನ ಕಂಡುಹಿಡ್ಕೋಬೋದು. ಹೀಗೆ ಧನಪೂರ್ಣಾಂಕಗಳ ಮತ್ತು ಲಾಸಾಹ ಮಾಸಾಹಗಳ ನಡುವಿನ ಸಂಬಂಧ ನಮಗೆ ಗೊತ್ತಿದ್ದರೆ, ಅದನ್ನು ಹೇಗೆ ಬರ್ಕೋಬೇಕು ಅನ್ನೋದು ಗೊತ್ತಿದ್ದರೆ ನಾವು ಈಸಿಯಾಗಿ ಈ ಲೆಕ್ಕವನ್ನು ಬಿಡಿಸಿ ಲಾಸಾಹ ತಪ್ಪಿದ್ರೆ ಮಾಸಾಹನ ಕಂಡುಹಿಡ್ಕೋಬೋದು. ಈ ವಾಸ್ತವ ಸಂಖ್ಯೆಗಳು ಪಾಠದಲ್ಲಿ ಈ ಇಷ್ಟು ವಿಚಾರಗಳು ಗೊತ್ತಿದ್ದರೆ ಅಲ್ಲಿ ಈ ಪಾಠದಲ್ಲಿ ಬರೋವಂಥ ಎಲ್ಲ ಲೆಕ್ಕಗಳನ್ನ ಈಸಿಯಾಗಿ ಬಿಡಿಸ್ತಾ ಹೋಗ್ಬೋದು. ಮುಂದಿನ ವಿಡಿಯೋದಲ್ಲಿ LBA ಪ್ರಶ್ನೆಗಳಲ್ಲಿ ಬರೋವಂಥ ಲೆಕ್ಕಗಳನ್ನ ಬಿಡಿಸ್ತಾ ಹೋಗ್ತೀನಿ.